Hi friends, welcome back to my channel. Friends, ಇವತ್ತು ನಾನೊಂದು ಸಣ್ಣ ವ್ಲಾಗ್ ಜೊತೆ ಬಂದಿದ್ದೇನೆ. ಇವತ್ತು ರೆಸಿಪಿ ಇಲ್ಲ. ಹಾಗೆ ಈ ಪ್ಯಾಕಿಂಗ್ ನೋಡ್ತಾ ಇರುವಾಗ ನಿಮಗೆ ಗೊತ್ತಾಗಿರ್ಬೋದು ಇವತ್ತಿನ ಟಾಪಿಕ್ ಏನಂತ. ಹೌದು, ತುಂಬ ಜನರು ಕೇಳ್ತಾ ಇದ್ದರು ಲೈವ್ ಬಂದಾಗೆಲ್ಲ, ನೀವು ಏನು ಪ್ರೈಸ್ ಕೊಡ್ತೀರಾ ಅಂತ ಹೇಳಿ. ಅದು ಇವತ್ತಿನ ವ್ಲಾಗಲ್ಲಿ ನಾನು ತೋರಿಸ್ತಾ ಇದ್ದೀನಿ ಏನು ಕೊಡ್ತೇನೆ ಅಂತ. ಏನು ದೊಡ್ಡದೇನು ಕೊಡೋಲ್ಲ, ನನ್ನ ಕೈಯಲ್ಲಿ ಆಗುವ ಒಂದು ಎಷ್ಟರ ಮಟ್ಟಿಗೆ ಆಗ್ತದೋ ಅಷ್ಟನ್ನು ನಾನು ಕೊಡ್ತಾ ಇದ್ದೇನೆ ಅಷ್ಟೇ. ನಾನಿಲ್ಲಿ ಬೆಳಗ್ಗೆ ಬೆಳಗ್ಗೆ ಲಕ್ಕಿ ಡ್ರಾಗ್ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದರೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಳ್ಳದಿದ್ದರೆ ಲೈವಲ್ಲಿ ತುಂಬ ಕಷ್ಟ ಆಗ್ತದೆ ಒಬ್ಬಳೇ ಇರುವಾಗ ಅಂತ ಹೇಳಿ. ಅದು ನನ್ನ ಸಣ್ಣ ಮಗು ಏಳೋ ಮೊದಲೇ ಎಲ್ಲ ಇದೆಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕಂತೇಳಿ ಈ ಥರ ಎಲ್ಲ ಚೀಟಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಹಾಗೆ ನನ್ನ ಇಬ್ಬರು ಮಕ್ಕಳು ಕೂಡ ಅದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ದೊಡ್ಡವ ಕೂಡ ಮತ್ತು ಮಧ್ಯದ ಇಬ್ಬರು ಸಹ ಸೇರಿ ಅದನ್ನೆಲ್ಲ ನಾನು ಕಟ್ ಮಾಡಿಕೊಂಡಂತಹ ಚೀಟಿಗಳನ್ನೆಲ್ಲ ಬಿಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ಅವರು ಶಾಲೆಗೆ ಹೊರಟಿದ್ದಾರೆ, ಅದರ ಮಧ್ಯೆ ಕೂಡ ಅದು ಚೀಟಿ ಬಿಡಿಸ್ಲಿಕ್ಕೆ ಅಂತೇಳಿ ಕೂತ್ಕೊಂಡಿದ್ದಾರೆ. ಅವರಿಗೂ ಒಂದು ಖುಷಿ ಅದು ಒಂದು ಮಾಡೋದಂದರೆ. ಎಲ್ಲ ಕಟ್ ಮಾಡಿಟ್ಟು ನಾನು ಈ ಥರ ಎಲ್ಲ ಡಬ್ಬದಲ್ಲಿ ಎಲ್ಲ ಸೇರಿಸಿ ಇಟ್ಕೊಂಡೆ. ಇದೆಲ್ಲ ನನ್ನ ಲೈವಲ್ಲಿ ಬರುವಂತಹವರ ಹೆಸರು ಮತ್ತು ಊರು ನೋಡಿ ಕಮೆಂಟ್ಸ್ ಮಾಡಿ, ಯಾರ ಹೆಸರೆಲ್ಲ ನಿಮಗೆ ನೋಡಲಿಕ್ಕೆ ಸಿಕ್ಕಿತು ಅಂತ ಹೇಳಿ. ಎಲ್ಲರದ್ದಿಲ್ಲ, ಆದರೆ ಆದಷ್ಟು ರೆಗ್ಯುಲರಾಗಿ ಬರ್ತಾರಲ್ಲ, ಸೊ ಅವರ ಹೆಸರನ್ನೆಲ್ಲ ಈ ಥರ ಬರೆದಿಟ್ಕೊಂಡಿದ್ದೇನೆ. ಯಾಕಂದರೆ ಕೆಲವರು ಒಂದೊಂದೇ ಹೆಸರಿನವರು ಮೂರು ಮೂರು ನಾಲ್ಕು ನಾಲ್ಕು ಜನ ಇದ್ದಾರೆ. ಯಾವಾಗಲೂ ನನಗೆ ಮಿಸ್ ಆಗ್ತಾ ಇರ್ತದೆ, ಪ್ರತಿ ಸಲ ಕೇಳ್ತಾ ಇರಬೇಕು ನಿಮ್ಮ ಊರಲ್ಲಿ ನಿಮ್ಮ ಊರಲ್ಲಿ ಅಂತ. ಅದಕ್ಕೆ ಅವರಿಗೊಂದು ಕಿರಿಕಿರಿ ಬೇಡ ಅಂತ ಹೇಳಿ ಒಂದು ಸಲ ಕೇಳಿ ಎಲ್ಲ ಈ ಥರ ಬರ್ಕೊಂಡಿಟ್ಟಿದ್ದೆ. ಯಾವಾಗಲೂ ಕೇಳ್ತಾ ಇದ್ದೀರಲ್ಲ ನೀವು ಏನು ಗಿಫ್ಟ್ ಕೊಡ್ತೀರಂತ, ಸೊ ನೋಡಿ ಇವತ್ತು ತೋರಿಸ್ತಾ ಇದ್ದೇನೆ ನಾನು ಕೊಡುವಂತಹ ಗಿಫ್ಟ್ ಇದೆ. ನಾನು ಹೇಳಿದೆಲ್ಲ ನನ್ನೊಟ್ಟಿಗೆ ಆದಷ್ಟು, ನನ್ನ ಕೈಯಿಂದ ಆದಷ್ಟು ನಾನು ಏನು ಕೊಡಲಿಕ್ಕೆ ಆಗ್ಬೋದು ಅದನ್ನು ಕೊಡ್ತಾ ಇದ್ದೇನೆ. ಇದು ಮನೆ ಹೆಂಗಸರಿಗಂತೂ ತುಂಬ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾನು ಈ ಗಿಫ್ಟ್ಗಳನ್ನೆಲ್ಲ ಬಾಕ್ಸ್ ಪ್ಯಾಕ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಯಾಕಂದರೆ ಇದು ಆಲ್ಮೋಸ್ಟ್ 3-4 ಜನರ ವಿನ್ ಆಗಿದ್ದಾರೆ, ಅವರಿಗೆ ಕೊಡಲಿಕ್ಕೆ ಇನ್ನೂ ಕೊಡಬೇಕಷ್ಟೇ. ಸೊ ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. 31 ತಾರೀಕು ತನಕ ಬರಬೇಕಲ್ಲ, ಸೊ ಅವತ್ತಿನವರೆಗಿನ ಗಿಫ್ಟ್ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೇನೆ. ಪ್ಯಾಕಿಂಗ್ ಎಲ್ಲ ಆಗಿ ಎಲ್ಲ ಆದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಮಾಡಿ ಬರುವ ಅಂತ ಹೇಳಿ ಮನೆ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು. ಸೊ ಅದಕ್ಕೋಸ್ಕರ ಮಕ್ಕಳನ್ನು ಕರ್ಕೊಂಡು ಹೊರಟಿದ್ದೇನೆ. ನನ್ನದು ಅದೊಂದು ಸಣ್ಣದೊಂದು ಪೋಖ್ರಿ ಓಡ್ತಾ ಉಂಟು ನೋಡಿ, ಫೋಟೋಕ್ಕೆ ಫೋಸ್ ಕೊಡೋದಂತೆ ಅಲ್ಲಿ ನಿಂತು. ರಿಕ್ಷಾಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ. ಯಾವಾಗಲೂ ಟೂ ವೀಲರಲ್ಲಿ ಹೋಗೋದು, ಈಗ ಮಳೆ ಅಲ್ಲ, ಮಕ್ಕಳನ್ನು ಕರ್ಕೊಂಡು ಕಷ್ಟ ಆಗ್ತದೆ ಅಂತ ಹೇಳಿ ಆಟೋ ತರಿಸಿದ್ದೆ. ನೋಡಿ, ಇನ್ನು ನನ್ನ ಮನೆಯಿಂದ ಡಿ ಮಾರ್ಟಿಗೆ ಹೋಗಲಿಕ್ಕೆ ಎಷ್ಟು ಸಮಯ ಬೇಕು, ಎಷ್ಟು ಆಗ್ತದೆ ಅಂತ ಹೇಳಿ ನೋಡಿ. ತುಂಬ ದಿನ ಆಯಿತು ಈ ಥರ ಆಟೋದಲ್ಲಿ ಹೋಗದೆ. ಯಾವಾಗಲೂ ಟೂ ವೀಲರಲ್ಲಿ ಹೋಗಿ ಹೋಗಿ ನಮಗೆ ಈ ಥರ ವ್ಯೂಸ್ ಎಲ್ಲ ನೋಡ್ತಾ ಹೋಗಲಿಕ್ಕೆ ಆಗ್ತಾ ಇರಲಿಲ್ಲ. ಸ್ಕೂಟಿಯಲ್ಲಿ ಹೋಗಬೇಕಾದ್ರೆ ಸ್ಟ್ರೈಟ್ ಹೋಗಿ ತಲೆಯಲ್ಲಿ ಒಂದೇ ಇರೋದು, ನಾವು ಗಾಡಿ ಬಿಡ್ತಾ ಇರ್ತೇವಲ್ಲ, ಅದು ಬಿಟ್ಟು ಬೇರೆ ಮೈಂಡಲ್ಲಿ ಏನು ಬರೋದೇ ಇಲ್ಲ. ಈ ಥರ ಆಟೋದಲ್ಲಿ ಹೋಗಿ ಇವತ್ತು ಒಂದು ಸ್ವಲ್ಪ ಖುಷಿ ಅನಿಸಿತು. ಯಾಕಂದರೆ ತುಂಬ ಟೈಮ್ ಆಯಿತು ಈ ಥರ ಎಲ್ಲ ಗದ್ದೆ ಮರ ಅದು ಇದೆಲ್ಲ ನೋಡ್ಕೊಂಡು ಹೋಗೋದೆ. ಇಲ್ಲದಿದ್ದರೂ ಆಲ್ಮೋಸ್ಟ್ ತುಂಬ ದಿನ ಆಯಿತು ಟೂ ವೀಲರಲ್ಲೇ ಎನಿ ಟೈಮ್ ಹೋಗೋದಲ್ಲ. ನಾವೀಗ ಕಲ್ಸಂಕ ರೀಚ್ ಆಗ್ತಾ ಇದ್ದೇವೆ. ನೋಡಿದ್ರ ಸ್ಪಾರಿಗೆಲ್ಲ ಸ್ಪಾರ್ ಇರುವಂತಹ ಮಾಲು. ಅಲ್ಲಿ ಕಡಿಮೆ ಹೋಗೋದು ನಾನು. 2-3 ಸಲ ಹೋಗಿದೆ, ಆದರೆ ಒಂಥರ ಕಂಫರ್ಟೇಬಲ್ ಅನಿಸಲಿಲ್ಲ ಅಲ್ಲಿ ಹೋಗಿ. ಅಲ್ಲಿ ಹೋಗಿ ಮತ್ತೆ ಇಲ್ಲೇ ಬಂದು ಶಾಪಿಂಗ್ ಮಾಡಲಿಕ್ಕೆ ಬರೋದು. ಎಲ್ಲಿಗೆ? ಡಿ ಮಾರ್ಟಿಗೆ. ನೋಡಿದ್ರಲ್ಲ, ಇಲ್ಲಿವರೆಗೆ ಬರಬೇಕಾದ್ರೆ 83 ರುಪೀಸ್ ಚಾರ್ಜ್ ಆಗಿತ್ತು. ನೋಡಿದ್ರಲ್ಲ, ನಮ್ಮ ಮನೆಯಿಂದ ಇಲ್ಲಿಗೆ ಒಂದು 40 ರೂಪಾಯಿ ಚಾರ್ಜ್ ಆಗ್ತದೆ. ಅಂದರೆ 40 ರೂಪಾಯಿ ಅವರ ಮಿನಿಮಮ್ ಚಾರ್ಜ್ ಅಲ್ಲ. ಹಾಗಾಗಿ ನಮಗೆ ಇದು ಡಿ ಮಾರ್ಟ್ ತುಂಬ ದೂರ ಇಲ್ಲ, ನಮ್ಮ ಮನೆಗಿಂತ ಹತ್ತಿರವೇ ಇದೆ. ಇವತ್ತಿನ ಶಾಪಿಂಗ್ ಸ್ಟಾರ್ಟ್ ಮಾಡುವ ನಾವು. ನನಗೆ ಒಂದು ಸ್ವಲ್ಪ ಗ್ರೋಸರಿ ಐಟಮ್ಸ್ ಎಲ್ಲ ಬೇಕಿತ್ತು ಇವತ್ತು. ಇವತ್ತು ಮಾತ್ರ ಅರ್ಧಂಬರ್ಧ ಗ್ರೋಸರಿ ಐಟಮ್ಸೇ ಮನೆಗೆ ಹೋಗೋದಂತೂ ಗ್ಯಾರಂಟಿ. ಯಾಕಂದರೆ ಮಕ್ಕಳನ್ನು ಕರ್ಕೊಂಡು ಬಂದು ಶಾಪಿಂಗ್ ಮಾಡೋದೇ ವೇಸ್ಟ್. ನಾವು ಏನೋ ಮೈಂಡಲ್ಲಿ ಇಟ್ಕೊಂಡು ಬಂದಿರ್ತೇವೆ, ಇವರನ್ನು ಮೈಂಟೈನ್ ಮಾಡಿ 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 ಉಂಟಲ್ಲ, ನಾವು ಏನು ಮಾಡಬೇಕಂತ ಬಂದಿರ್ತೇವೆ ನೋಡಿ, ಅದು ಮರ್ತು ಹೋಗಿರ್ತದೆ. ಅದು ಈ ನನ್ನ ಸಣ್ಣ ಪಿಳ್ಳೆಗಂತುಂಟಲ್ಲ ಎಲ್ಲವೂ ಬೇಕು ನೋಡಿ. ಅದು ಹಾಕ್ಕೊಳ್ಳ ಇದು ಹಾಕ್ಕೊಳ್ಳ ಅಂತ ಕೇಳ್ತಾ ಇರ್ತದೆ. ಇದು ಬೇಕಾ ಇದು ಬೇಕಾ, ಗಾಡಿಯಲ್ಲಿ ಕುತ್ಕೊಂಡು ದೊಡ್ಡ ಜನರಾಗಿ ಅವನು ಶಾಪಿಂಗ್ ಮಾಡೋದಂತೆ. ಫಸ್ಟಿಗೆ ಹೇಳಿದ್ದಾನೆ, ಅಪ್ಪನೊಟ್ಟಿಗೆ ಗಲಾಟೆ ಮಾಡ್ತಾ ಇದ್ದ, ನನಗೆ ಡಿ ಮಾರ್ಟಿಗೆ ಹೋಗಬೇಕು, ನನಗೆ ಶಾಪಿಂಗ್ ಮಾಡಲಿಕ್ಕುಂಟು ಅಪ್ಪ ಬೇಗ ಬನ್ನಿ ಅಂತ. ನೋಡಿ, ಅದು ಬೇಕಾ ಇದು ಬೇಕಾ ಅಂತ ಕೇಳಿ ಎಲ್ಲ ಮಾಡ್ತಾ ಇದ್ದಾನೆ. ಆಲ್ಮೋಸ್ಟ್ ನಮ್ಮ ಶಾಪಿಂಗ್ ಎಲ್ಲ ಮುಗೀತು. ಫೈನಲ್ ಸೆಕ್ಷನ್ಗೆ ಬಂದಿದ್ದೇವೆ. ಇಲ್ಲಿಂದಂತೂ ಇದು ಬರಲಿಕ್ಕೆ ಕೇಳ್ತಾನೆ ಇಲ್ಲ, ನನಗೆ ಅದು ಬೇಕು ಇದು ಬೇಕು, ಅದು ಪ್ಯಾಕೆಟಲ್ಲಿ ಇದ್ದದ್ದೆಲ್ಲ ಒಡೆದು ಕೊಡಿ, ನನಗೆ ಕಾರ್ ಬಿಡಲಿಕ್ಕೆ ಬೇಕು ಅಂತೇಳಿ ಜಗಳವೇ ಮಾಡ್ತಾ ಇದ್ದ. ಅವರನ್ನು ಮೇಲೆ ಕೆಳಗೆ ಮಾಡ್ತಾ ಇದ್ದ ಇಬ್ಬರು ಅಣ್ಣಂದಿರನ್ನು, ನನಗೆ ಅದು ತೆಗೆದುಕೊಡ ಇದು ತೆಗೆದುಕೊಡು ಅಂತ ಹೇಳಿ. ನೋಡಿ, ಇನ್ನೂ ಸಹ ಸಮಾಧಾನ ಇಲ್ಲ. ಎಲ್ಲಿ ಎಲ್ಲಿ ಮೂಲೆಯಲ್ಲಿ ಇರ್ತದೆ ನೋಡಿ, ಅದೆಲ್ಲ ಮಕ್ಕಳಿಗೆ ಕಾಣ್ತದೆ ನೋಡಿ. ಅದರ ಅಡಿಯಲ್ಲಿದ್ದದೆಲ್ಲ ತೆಗೆದು ಹುಡುಕ್ತಾನೆ ಬೇಕಾದರೆ. ಆದರೂ ಹೋಗುವ ಹೇಳಿದರೆ ಹೋಗೋದಿಲ್ಲ. ಟ್ರಾಲಿಯಲ್ಲಿ ಉಂಟಲ್ಲ ಅರ್ಧಾಂಶ ಜಾಸ್ತಿ ಇವನ ಆಟ ಆಡೋದೇ ಇತ್ತು. ಎಲ್ಲ ಬೇಕಾದದ್ದೆಲ್ಲ ಎಲ್ಲ ಬೇಡದೆಲ್ಲ ತುಂಬಿಸ್ಕೊಂಡದ್ದೇ. ಅಲ್ಲಿ ಬಿಲ್ ಕೌಂಟರಲ್ಲಿ ಮಾತ್ರ ನಾನೆಲ್ಲ ಮೆಲ್ಲ ಹಿಂದೆ ಹಿಂದೆ ತಂದು ಇಟ್ಟಿದ್ದೆ. ಸಿಕ್ಕಿದ್ದನ್ನೆಲ್ಲ ಇಟ್ಕೊಳ್ತಾನೆ, ಅದು ಬೇಕು ಇದು ಬೇಕು. ಮತ್ತು ಸ್ಯಾಂಪಲೆಲ್ಲ ನೋಡಲಿಕ್ಕಿದೆ, ಅದು ಹೋಗ್ತದಾ ಇಲ್ವಾ. ಎರಡೆರಡು ರಿಮೋಟ್ ಗಾಡಿ ಎಲ್ಲ ತೆಗೆದು ಟ್ರಾಲಿಯಲ್ಲಿ ಹಾಕ್ಕೊಂಡಿದ್ದಾನೆ, ಇದು ನನಗೆ ಬೇಕು ಹೇಳಿ. ಇನ್ನೂ ಆಗಲಿಲ್ಲ ನೋಡಿ, ಇನ್ನೂ ಹುಡುಕೋದ್ರಲ್ಲೇ ಉಂಟು, ಇನ್ನೂ ಬರುವ ಅಂದಾಜಲ್ಲಿಲ್ಲ, ಇನ್ನೂ ಹುಡುಕೋದ್ರಲ್ಲೇ ಉಂಟು. ಇಲ್ಲಿ ಬಿಲ್ಲಿಂಗ್ ಕೌಂಟ್ರ್ ಹತ್ತಿರ ಈ ಶಾಪಿಂಗ್ ಮಾಲ್ನವರುಂಟಲ್ಲ, ತುಂಬ ಚಾಲಾಕಿ. ಇದೆಲ್ಲ ಇವರ ಹಣ ಮಾಡುವ ಸ್ಕ್ಯಾಮ್. ಏನು ಹೇಳಿ, ಕೌಂಟರ್ ಹತ್ತಿರ ಮಕ್ಕಳಿರ್ತಾರಲ್ಲ, ಅಲ್ಲಿ ನಾವು ಅವರ ಚಾಕ್ಲೇಟ್ ಸೆಕ್ಷನ್ಗೆ ಕರ್ಕೊಂಡು ಹೋಗೋದಿದ್ದರೂ ಸಹ ಈ ಕೌಂಟರ್ ಹತ್ತಿರ ಚಾಕ್ಲೇಟ್ಸ್ ಎಲ್ಲ ಇಟ್ಟುಬಿಡ್ತಾರೆ. ಅಂದರೆ ಮಕ್ಕಳಿಗೆ ಸುಲಭವಾಗಿ ಕಾಣಬೇಕು. ಅದು ಸಹ ಹೇಗೆ ಮೇಲೆ ಸಹ ಇಡುವುದಿಲ್ಲ, ಸಣ್ಣ ಮಕ್ಕಳಿಗೆ ಎಟಕಬೇಕಲ್ಲ, ಅದಕ್ಕೋಸ್ಕರ ಕೆಳಗೆ ಸೈಡಲ್ಲಿ ದೊಡ್ಡ ದೊಡ್ಡ ಚಾಕ್ಲೇಟ್ಸ್ ಎಲ್ಲ ಇಟ್ಟಿರ್ತಾರೆ ನೋಡಿ. ಅದು ಬಿಲ್ಲಾಗದೆ ತಿನ್ನಲಿಕ್ಕಿಲ್ಲ ಹೇಳಿದ್ದಕ್ಕೆ ಅವರ ಹತ್ತಿರ ಕೊಟ್ಟು ಬಿಲ್ಲು ಮಾಡಲಿಕ್ಕೆ ಕಾಯ್ತಾ ಇದ್ದಾನೆ.
ಹಾಗೆ ಹೊರಗೆಲ್ಲ ಬಂದ ಮೇಲೆ ಸ್ವಲ್ಪ ಐಸ್ ಕ್ರೀಮ್ಸ್ ಎಲ್ಲ ಆಯಿತು. ಇದಿಲ್ಲದೆ ಶಾಪಿಂಗ್ ಕಂಪ್ಲೀಟ್ ಆಗಲ್ಲ. ಅವ್ರನ್ನ ಹೊರಗಡೆ ಐಸ್ ಕ್ರೀಮ್ ಇಟ್ಟಿರ್ತಾರಲ್ಲ ಹಾಗೆ. ಆಮೇಲೆ ಇವರು ಬಂದರು ಕರ್ಕೊಂಡು ಹೋಗ್ಲಿಕ್ಕಂತ ಹೇಳಿ. <laughs> ಕಾರ್ ನಮ್ಮದಲ್ಲ ಆಯಿತಾ, ಲಾಸ್ಟ್ ಟೈಮ್ ಹೇಳಿದ ಹಾಗೆ ಇವರ ತಮ್ಮನ ಕಾರ್ ಇದು. ಅವರು ಸ್ವಲ್ಪ ಸರ್ವಿಸಿಗೆ ಅಂತ ಹೇಳಿ ತಂದ ಕಾರ್ ಇವರೊಟ್ಟಿಗೆ ಇತ್ತು. ಫೈನಲಿ ಅವರಿಗೆ ಕೊಡಲಿಕ್ಕಂತ ಹೇಳಿ ರೆಡಿ ಮಾಡಿ ಮನೆಗೆ ತಂದಿದ್ದರು. ಅವತ್ತು ಡಿಮಾರ್ಟಿಂದ ಕರ್ಕೊಂಡು ಹೋಗಲಿಕ್ಕೆ ಅದೇ ಕಾರಲ್ಲಿ ಬಂದಿದ್ದರು. ನನ್ನ ಮಕ್ಕಳಿಗಂತೆಲ್ಲ ಕಾರಲ್ಲೆಲ್ಲ ತುಂಬ ಖುಷಿ, ಯಾಕಂದರೆ ಇದರಲ್ಲಿ ಸನ್ರೂಫ್ ಎಲ್ಲ ಇತ್ತು ನೋಡಿ. ಅದು ಓಪನ್ ಮಾಡಿ ಅದರಲ್ಲಿ ನೋಡೋದಂದರೆ ಕಾಯ್ತಾ ಇದ್ದರು ಯಾವಾಗ ಅದೆಲ್ಲ ಮಾಡೋದಂತ ಹೇಳಿ. ಫೈನಲಿ ಇವತ್ತು ಓಪನ್ ಮಾಡಿ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲರಿಗೂ ಖುಷಿ ಅಂದರೆ ಮಕ್ಕಳಿಗೆ ಹೇಳೋದೇ ಬೇಡ, ಆವಾಗ ಮೇಲೆ ಓಪನ್ ಆಗ್ತದೆ ಅಂತ ಹೇಳಿ. ಹಾಗೆ ನಮ್ಮ ಶಾಪಿಂಗ್ ಎಲ್ಲ ಆಗಿ ನಾವು ಮನೆಗೆ ಹೊರಟ್ವಿ. ಇವತ್ತಿನ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ವ್ಲಾಗ್ ಹೇಗೆ ಅನಿಸಿತು, ನಾನು ಮಾಡಿದ ವ್ಲಾಗಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿತ್ತಾ ಹೇಳಿ, ನನಗೆ ಕಮೆಂಟ್ ಮಾಡಿ ಹೇಳಿ. ಹೇಳಿದರೆ ತಾನೇ ಗೊತ್ತಾಗೋದು, ಇಲ್ಲದಿದ್ದರೆ ನಮಗೆ ಗೊತ್ತಾಗೋದಿಲ್ಲ. ನಾವು ಮಾಡುವ ರೆಸಿಪಿ ಆಗಲಿ ಯಾವುದೇ ಕೆಲಸವನ್ನಾಗಲಿ ಅದರಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನೀವು ಹೇಳಿದರೆ ಅದನ್ನು ನಾವು ಸರಿಪಡಿಸಿಕೊಳ್ಳಿಕ್ಕೆ ಆಗ್ತದೆ, ಹಾಗಂತ ಕೇಳ್ತಾ ಇದ್ದೇನೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ, ಮತ್ತೆ ಗೊತ್ತಿಲ್ಲ. ಹಾಗೆ ಎನಿ ಟೈಮ್ ಹೇಳುವ ಹಾಗೆ ಈ ಚಾನೆಲ್ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಯಾರಾದರೂ ಈ ಹೊಸ ಚಾನೆಲಿಗೆ ಹೊಸದಾಗಿ ಬಂದಿದ್ದರೆ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ನಾನು ಯಾವಾಗಲೂ ಹಾಕುವಂತಹ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತದೆ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.